ಒಂದು ಅಹಂಕಾರದಿಂದ, ದುರಹಂಕಾರದಿಂದ ನಡೆದಿರ್ತಕ್ಕಂಥ ಘಟನೆ.
ಆಬಕ್ ಬಾ.
ಮತ್ತು ಜನಾರ್ದನ್ ರೆಡ್ಡಿ ಅವರನ್ನ ವೈಯಕ್ತಿಕವಾಗಿ ಹಲ್ಲೆ ಮಾಡಬೇಕು, ಅವ್ರಿಗೆ ಹೆದರಿಸ್ಬೇಕು, ಅದರ ಮೂಲಕ ಇವರ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು ಅಂತ ಕಾಂಗ್ರೆಸ್ನ ಶಾಸಕರು ಮಾಡಿರ್ತಕ್ಕಂಥ ಷಡ್ಯಂತ್ರ ಇದು. ಮತ್ತು ನೇರವಾಗಿ ಅವ್ರು ಭಾಗಿಯಾಗಿದ್ದಾರೆ. ಅವರು ಬೆಂಬಲಿಗರು, ಅಂದರೆ ಅವರ ಗನ್ಮ್ಯಾನ್, ಪ್ರೈವೇಟ್ ಗನ್ಮ್ಯಾನು ಗುಂಡು ಹಾರಿಸಿದ್ದಾರೆ. ಅವ್ರ ಮೇಲೆ ಕ್ರಮ ಆಗಬೇಕು. ರಿವಾಲ್ವರ್ ಹಿಡಿಯೋದಲ್ಲ ಇವ್ರ ಸಾಧನೆ. ಎಮ್ ಎಲ್ ಎ ಮೇಲೆ ಕ್ರಮ ಆಗಬೇಕು, ಎಮ್ ಎಲ್ ಎ ಗನ್ಮ್ಯಾನ್ ಮೇಲೆ ಕ್ರಮ ಆಗಬೇಕು. ಇವರು ಇದನ್ನು ತಂದಿದ್ದಾರಲ್ಲ, ಈಗ ಒಂದು ಕಾಯ್ದೆಯನ್ನು ತಂದ್ರಲ್ಲ, ಆ ಎಮ್ ಎಲ್ ಎ ಮಾತಾಡಿರೋ ಭಾಷಣ ಕೇಳಿಸ್ಕೊಂಡಿದಾರ?
ದ್ವೇಷ ಭಾಷೆ.
ಏನು ಹೇಳಿದಾರೆ ಅವರು? ಅವ್ರ ಮೇಲೆ ಯಾಕೆ ಕ್ರಮ ಆಗಿಲ್ಲ ಇನ್ನು? ಅದು ದ್ವೇಷ ಭಾಷಣ ಅಲ್ವಾ? ಮುಗ್ಸಾಕ್ತೀನಿ ಅಂದ್ರೆ ಏನರ್ಥ?
ಹೌದು.
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಪಾಪ ಅವ್ರ ತಪ್ಪೇನಿದೆ ಅವತ್? ಅಲ್ರಿ, ಒಂದ್ ದಿವ್ಸ ನೀವು ಮೂರು ವರ್ಷ ಆಗ್ತಾ ಬಂತು, ನಿಮ್ಗೆ ಆಡಳಿತನ ನೆಟ್ ಮಾಡ್ಕೊಳಕ್ಕಾಗ್ಲಿಲ್ಲ. ಮತ್ತೆ ನಿಮ್ಮನ್ನ ತೆಗಿಬೇಕಾ ಬೇಡವಾ ಈ ಸರ್ಕಾರ? ಈ ಸರ್ಕಾರನ ತೆಗಿಬೇಕಾ ಬೇಡ? ಒಂದು ದಿವಸದಲ್ಲಿ ಪಾಪ ಅವನು ಬಳ್ಳಾರಿಗೆ ಹೋಗಿ ಅಲ್ಲಿ ಯಾರು ಏನು ಅಂತ ನೋಡೋ ಅಷ್ಟೊತ್ತಿಗೆ ಸಮಯ ಆಗಲ್ಲ. ಅವ್ರು ಯಾವ ತಪ್ಪಿನಿಂದ ನೀವು ಎಸ್ ಪಿನ್ ತೆಗೆದ್ರಿ? ಪಾಪ ಏನ್ ತಪ್ಪಾಗಿದೆ ಅವರಿಂದ ಹೇಳಿ?
ಪವನ್ ಮುತ್ತೂರು. ಪವನ್.
ಇವ್ರಿಗೆ ಯೋಗ್ಯತೆ ಇಲ್ಲ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡ್ಕೊಳ್ಳಿಕ್ಕೆ. ಇವ್ರ ಸರ್ಕಾರದ ಬಗ್ಗೆ ಯಾರಿಗೂ ಭಯ ಭಕ್ತಿ ಇಲ್ಲ. ಯಾಕೆ ಅಂದ್ರೆ ಇವರು ಎಸ್ ಐ ಅಲ್ಲ, ಕಾನ್ಸ್ಟೇಬಲ್ ಇಂದ ಕೂಡ ಪ್ರೈಸ್ ಫಿಕ್ಸ್ ಮಾಡೋರೆ ಟ್ರಾನ್ಸ್ಫರ್ಗೆ. ಯಾರಿಗೆ ಭಯ ಬೀಳ್ತಾರೆ? ಫಸ್ಟ್ ಟಾಪ್ ಆಫೀಸರ್ ಇಂದ ಇವ್ರವರೆಗೂ ಕೂಡ ನೀವು ಏನು ಸಾಮಾನ್ಯ ಪೇದೆ ಅವನು ಕೂಡ ಇವತ್ತು ಹಣ ಕೊಟ್ಟು ಒಂದು ಪೋಸ್ಟಿಂಗ್ ಮಾಡಿಸ್ಕೊಳೋಂಥ ದುರ್ಗತಿ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ ಈ ಕೆಟ್ಟ ಕಾಂಗ್ರೆಸ್ನ ಆಡಳಿತ. ಇವರು ಇವ್ರ ಮೇಲೆ ಇವ್ರು ಕ್ರಮ ತಗೋಬೇಕು ಮೊದಲು. ಓಕೆ.